ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣಾ ಘೋಷಣೆ ಇನ್ನೇನು ಆಗ್ಬೇಕಿದೆ. ಆದರೆ ಘೋಷಣೆಗೂ ಮುನ್ನವೇ ಇಲ್ಲೊಬ್ರು ಬಿಜೆಪಿ ಪಕ್ಷದ ಟಿಕೆಟ್ ಆಕಾಂಕ್ಷಿ ಎಂದು ವಂದೇ ಭಾರತಂ ಫೌಂಡೇಶನ್ ಸಂಸ್ಥಾಪಕರಾದ ಬಿಜ್ಜಾವರ ಎಸ್ ಲೋಕೇಶ್ ಅವರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರಚಾರ ಆರಂಭಿಸಿದ್ದಾರೆ. ಅದರಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತರನ್ನ ಕುರಿತು ತಮ್ಮ ಚುನಾವಣಾ ಕಾರ್ಯವೈಖರಿ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿದರು. ನಂತರ ಮಾತನಾಡಿದ ಬಿಜೆಪಿಯ ಹಿರಿಯ ನಾಯಕರ ನೇತೃತ್ವದಲ್ಲಿ ಮಹಾನಗರ ಪಾಲಿಕೆ, ನಗರಸಭೆ, ಜಿಲ್ಲಾ ಪಂಚಾಯಿತಿ, ವಿಧಾನಸಭೆ, ವಿಧಾನ ಪರಿಷತ್ ಹಾಗೂ ಲೋಕಸಭಾ ಚುನಾವಣಾ ಕಾರ್ಯಗಳನ್ನ ಅತ್ಯುತ್ತಮವಾಗಿ ನಿಭಾಯಿಸಿದ ಹಾಗೂ ಹತ್ತಾರು ವರ್ಷಗಳಿಂದ ಬಿಜೆಪಿ ಸಂಘ ಸಂಘಟನೆಯಲ್ಲಿ ಯಾವುದೇ ಸ್ಥಾನವನ್ನು ಅಪೇಕ್ಷಿಸದೆ ಪಕ್ಷಕ್ಕಾಗಿ ನಿಸ್ವಾರ್ಥ ಸೇವೆ ಮಾಡಿದ್ದೇನೆ. ಹಾಗಾಗಿ ಹಿರಿಯ ನಾಯಕರು ಸೇರಿದಂತೆ ಬಿಜೆಪಿ ಪಕ್ಷದಲ್ಲಿ ನನ್ನ ಮೇಲೆ ಉತ್ತಮ ಅಭಿಪ್ರಾಯದ ಜೊತೆಗೆ ಪ್ರಾಮಾಣಿಕತೆಯನ್ನ ಕಂಡು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಸಂಭಾವ್ಯ ಟಿಕೆಟ್ ಆಕಾಂಕ್ಷಿಯಾಗಿ ಬಂದಿದ್ದೇನೆ ಎಂದರು. ನಮ್ಮ ಕ್ಷೇತ್ರವನ್ನ ಸರ್ವಶ್ರೇಷ್ಠ ಮಾಡಲು ಕೇವಲ ಭಾಷಣ ದೂಷಣ ಸಲ್ಲದು, ಅದಕ್ಕೆ ನಾವೇ ಪರಿಹಾರ. ವಿವಿಧ ಸಮಾಜಮುಖಿ ಕಾರ್ಯಗಳನ್ನ ಮಾಡಲಾಗಿದ್ದು, ಎರಡು ಸಾವಿರದ ಎಂಟರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷದಲ್ಲಿನ ಚುನಾವಣಾ ಆಯೋಗ ಕಾನೂನು ಜಾಹೀರಾತುಗಳ ವಿಭಾಗಗಳ ರಾಜ್ಯವ್ಯಾಪಿ ಜವಾಬ್ದಾರಿಯೊಂದಿಗೆ ಎಸ್ಎಂಎಸ್, ಇಮೇಲ್, ಐವಿಆರ್ಗಳನ್ನ ಒಳಗೊಂಡಂತೆ ತಂತ್ರಜ್ಞಾನ ಆಧಾರಿತ ಪ್ರಚಾರಕ್ಕೆ ಪ್ರಥಮ ಬಾರಿಗೆ ಎಲ್ಇಡಿ ಪರದೆಗಳನ್ನ ಒಳಗೊಂಡ ಟ್ರಕ್ಗಳ ಮೂಲಕ ಜಾಹೀರಾತು ಆರಂಭಿಸಿದ್ದಕ್ಕೆ ಹಿರಿಯ ನಾಯಕರು ಹೈಟೆಕ್ ಲೋಕೇಶ್ ಎಂಬ ಬಿರುದು ಹಾಗೂ ಕಂಪ್ಯೂಟರ್ ಲೋಕೇಶ್ ಎಂಬ ಬಿರುದು ನೀಡಿ ಗೌರವಿಸಿದ್ದಾರೆ ಎಂದರು. ಒಟ್ಟಾರೆ ಚುನಾವಣೆ ಘೋಷಣೆಗೂ ಮೊದಲೇ ಟಿಕೆಟ್ ಆಕಾಂಕ್ಷಿಯೊಬ್ಬರು ಕ್ಷೇತ್ರದಲ್ಲಿ ಪ್ರಚಾರ ಆರಂಭಿಸಿದ್ದು, ಚುನಾವಣಾ ಕದನ ಈಗಾಗಲೇ ಆರಂಭವಾಗಿದ್ದು, ನಂತರದ ದಿನಗಳಲ್ಲಿ ಚುನಾವಣಾ ಲೆಕ್ಕಾಚಾರ ಹೇಗಿರುತ್ತೆ ಅಂತ ಕಾದು ನೋಡಬೇಕಿದೆ. Umesha Pujari, time nine news, Nelamangala.
Team ನಮ್ಮಲ್ಲಿದೆ, ಇದು ಖಂಡಿತ ಮಾಡ್ತೀವಿ. ಸುಮಾರು ಜನ ಸೈಂಟಿಸ್ಟು ಗೊತ್ತಿರೋ ಹೇಳ್ತಾ ಇರೋದು, ಇದು ಒಂದು ಕೃಷಿ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡುತ್ತೆ. ನಮ್ಮ ಡಾಕ್ಟರ್ ವರ್ಗೀಸ್ ಎಸ್ ಕುರಿಯನ್ ಅವರು ಏನು ಒಂದು most delicate item milk, most perishable item, ಒಂದು ನಾಲ್ಕೈದು ಗಂಟೆ ಬಿಟ್ಟರೆ ಹಾಲು ಹಾಳಾಗುತ್ತೆ, ನಮಗೆಲ್ಲ ಗೊತ್ತಿರೋ ವಿಚಾರ. ಅಂಥ ಒಂದು ವಸ್ತುವಿಗೆ ಎಂಡ್ ಟು ಎಂಡ್ ಹಸುವಿನ ಕೊಟ್ಟಿಗೆಯಿಂದ ಹಿಡ್ಕೊಂಡು ನಮ್ಮ ಡೈರಿ ತಲುಪಿ, ಮಿಲ್ಕ್ ಪ್ಲ್ಯಾಂಟ್ ತಲುಪಿ, ಪ್ಯಾಕೆಟ್ ಆಗಿ, ಎಕ್ಸ್ಟ್ರಾ ಮಿಲ್ಕು ಪೌಡ್ರ್ ಆಗಿ, ಕೋವಾಗಿ ಸಂಪೂರ್ಣವಾದ ಒಂದು ವ್ಯವಸ್ಥೆಯನ್ನು ಸರಪಳಿ ಕ್ರಿಯೇಟ್ ಮಾಡೋದು. ಆ ಥರ ಒಂದು ಸರಪಳಿನ ನಾವು ಒಂದು ಬದನೆಕಾಯಿಗೆ, ಒಂದು ಬೆಂಡೆಕಾಯಿಗೆ, ಒಂದು ಮಾವಿನ ಹಣ್ಣಿಗೆ ಇವತ್ತರೆಗೂ ಕ್ರಿಯೇಟ್ ಮಾಡ್ಲಿಕ್ಕೆ ಆಗಿಲ್ಲ, ಗೊತ್ತಿಲ್ಲ ಯಾಕೆ ಯೋಚನೆ ಮಾಡಲಿಲ್ಲ ಅಂತ. ಸೊ ಯಾವ್ಯಾವ ಕೆಲಸ ಯಾರ್ಯಾರು ಮಾಡಲಿಲ್ವೋ ಅದನ್ನು ಅವ್ರು ಮಾಡಲಿಲ್ಲ ಅಂತ ದೂಷಣೆ ಮಾಡದೆ ಅದು ನಮಗೆ ಸಿಕ್ಕಿರೋ ಅವಕಾಶ, ನಾವು ಬಿಟ್ಕೊಟ್ಟಿದ್ದಾರೆ ಅಂತ ಅವ್ರಿಗೆಲ್ಲ thanks ಹೇಳಿ ನಾವು ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀವಿ. ದೊಡ್ಡ ವ್ಯಕ್ತಿಗಳು ತಪ್ಪು ಮಾಡಿದ್ದಾರೆ, ಸೊ ನಮಗೆ ಅದರ ಬಗ್ಗೆ ಚರ್ಚೆ ಮಾಡೋ ಅವಕಾಶ ಅವಶ್ಯಕತೆ ಇಲ್ಲ. ನಾನಂತೂ ನಿರ್ಧಾರ ಮಾಡಿದ್ದೇನೆ, ನನಗೆ ಬೇರೆಯವ್ರನ್ನ ದೂಷಣೆ ಮಾಡೋದು ಅವಶ್ಯಕತೆ ಬರೋದಿಲ್ಲ ಅಂತ. ನನಗೆ ಪಾಸಿಟಿವ್ ಕೆಲಸ ಮಾಡಲಿಕ್ಕೇನೆ ಸುಮಾರು ಕೆಲಸ ಕೈ ತುಂಬ ಇದೆ. ನಂಗೆ ಆಲ್ರೆಡಿ ಐವತ್ನಾಲ್ಕು ವರ್ಷ, ನಿಮ್ಮೆಲ್ಲರ ಆಶೀರ್ವಾದ ಇನ್ನೊಂದು ಮೂವತ್ತು ಮೂವತ್ತೈದು ವರ್ಷ ಆಕ್ಟಿವ್ ಕೆಲಸ ಮಾಡಿ ಸಮಾಜದಲ್ಲಿ ನನ್ನ ನಂಬಿಕೆ ಇದೆ. ಅಷ್ಟೂ ಸಮಯ ನಮ್ಮ ಸಮಾಜಕ್ಕೆ ನಾವು ಪಾಸಿಟಿವ್ ಆಗಿ ಹೆಂಗೆ ಕೊಡ್ಬೋದು, ನಮ್ಮೆಲ್ಲರ ರೈತರನ್ನ ಇನ್ಸ್ಟೆಡ್ ಆಫ್ ಬರೀ ಡಬ್ಲಿಂಗ್ ಆಫ್ ಫಾರ್ಮರ್ಸ್ ಇನ್ಕಮ್ ಅಲ್ಲ, multiple incomes, micro incomes, daily incomes, sustainable incomes ಈ ಥರದ ಯೋಚನೆ ಮಾಡಲಿಕ್ಕೆ ಅವಕಾಶ ಇದೆ. ಸುಮಾರು ಗ್ಯಾಪ್ಸ್ ಇದೆ ನಮ್ಮಲ್ಲಿ. ರೈತರು, ಹೆಣ್ಮಕ್ಳು ಇಷ್ಟೆಲ್ಲ ಅವಕಾಶ ಇದ್ದರೂ ಸಹ ಒಂದು ಕಡೆ ನಾವು ವೇಕೆನ್ಸಿ ಬೋರ್ಡ್ ನೋಡ್ತೀವಿ, ವಾನ್ ವಾಂಟೆಡ್ ಫಾರ್ ಜಾಬ್ ಅಂತ ಬೋರ್ಡ್ ನೋಡ್ತೀವಿ, ಇನ್ನೊಂದು ಕಡೆ ನಮ್ಗೆ ಎಂಪ್ಲಾಯ್ಮೆಂಟ್ ಇಲ್ಲ ಅಂತ ನೋಡ್ತೀವಿ. Something there is a mismatch, demand supply miss ಮಾಡಲಿಕ್ಕೆ, ಅದು ಮ್ಯಾಚ್ ಮಾಡಲಿಕ್ಕೆ ನಮ್ಮಲ್ಲಿ ಸಮರ್ಪಕವಾಗಿ ವ್ಯವಸ್ಥೆ ಆಗಿಲ್ಲ. ನಮ್ಮಲ್ಲಿ ಓಲಾ ಊಬರ್ ಯಾವ ವ್ಯವಸ್ಥೆ ಇದೆ, ಆ ರೀತಿ ಒಂದು ಹೊಂದಾಣಿಕೆ ಮಾಡಿ ಇಡೀ ಯುವ ಜನಾಂಗಕ್ಕೆ ಅವರು ಒಳ್ಳೆ ರೀತಿಯಲ್ಲಿ ತೊಡಸ್ಕೊಳ್ಳೋ ಥರ, ಒಳ್ಳೆ ರೀತಿಯಲ್ಲಿ ಬದುಕೋ ಥರ ಮಾಡಿದ್ರೆ ಬಹುಶಃ ನಮ್ಮ ಸಮಾಜದಲ್ಲಿರೋ ಸುಮಾರು ಅನಿಷ್ಟ ಪದ್ಧತಿಗಳಿಗೆ ಅದೇ ಒಂದು ಕಡಿವಾಣ ಆಗುತ್ತೆ ಅಂತ ನಂಬಿಕೆ ಇದೆ. ಇದಕ್ಕೋಸ್ಕರ ನಾವು we are launching a program called Engage at Young Age ಅಂತ. ಯಾವುದೇ ಒಬ್ಬ ಯುವಕನಿಗೆ, ಯುವತಿಗೆ ಆ ಒಂದು ಏಜ್ ಇದೆಯಲ್ಲ, ಅದು ಪರಿಪೂರ್ಣವಾಗಿ ಯುಟಿಲೈಸ್ ಆಗಬೇಕು, ಅವರ ಒಂದು ಸಕಾರಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೋಬೇಕು ಅಂತ ನಾವು ಪಶು ಭಂಡಾರ ಅಂತ ಮಾಡ್ತಾ ಇದ್ದೀವಿ, ಫಲಭಂಡಾರ ಅಂತ ಮಾಡ್ತಾ ಇದ್ದೀವಿ. ಇಡೀ ದೇಶದಲ್ಲೇ ಮೊದಲನೇ ಬಾರಿಗೆ ಪ್ರತಿಯೊಬ್ಬರಿಗೂ ಸಹ ಹಣ್ಣಿನ ಮರದ ಕಸಿ ಮಾರೋದು ಹೇಗೆ ಅಂತ ಹೇಳ್ಕೊಳ್ಳಿ ಕೊಟ್ಟಿದ್ದೇವೆ ನಾವು. ನಾವು ಮುಂಚೆ ನೋಡ್ತಾ ಇದ್ವಿ ಗುಡಿ ಕೈಗಾರಿಕೆ, ನಮ್ಮಲ್ಲಿ ಬಿಡಿ ಮಾಡ್ತಾ ಇದ್ರು ಬದುಕೋಸ್ಕರ, ಅಗರಬತ್ತಿ ಸುತ್ತಾ ಇದ್ರು. ಅದೇ ಥರ ಪ್ರತಿ ಮನೆಯಲ್ಲಿ ಹಲಸಿನ ಮರ, ನಮ್ಮ ಸಿದ್ದು ವೆರೈಟಿ ಇದೆ ತುಮಕೂರು ಡಿಸ್ಟ್ರಿಕ್ಟಲ್ಲಿ. ನನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ನನ್ನ ಭಾಜಪ. ಸುಮಾರು ಜನ ಕೇಳ್ತಾರೆ, ನೀವು ಭಾಜಪದಲ್ಲಿದ್ದೀರಾ, ಆ ಭಾಜಪ ಬಂದಿದ್ದಾರೆ ಅಂತ. ನನ್ನ ಒಂದು ಸರಳ ಹಂಬಲ್ ರಿಕ್ವೆಸ್ಟ್, ನಾನು ಭಾಜಪ ಬಂದಿಲ್ಲ, ನಾನೇ Bhajapa, I am the B J P. ನಾನು ಹೇಳಲಿಕ್ಕೆ ನನಗೆ I am qualified. ಇಷ್ಟು ವರ್ಷಗಳ ನಿರಂತರ ಸೇವೆಯಲ್ಲಿ ನಾನು ಯಾವತ್ತೂ ಒಂದು ಪೋಸ್ಟು ತೊಗೊಂಡಿಲ್ಲ. ಬಟ್ ಪಕ್ಷ ಯಾವಾಗ ಯಾವಾಗ ಕ್ರಿಟಿಕಲ್ ಅನಿಸಿದೆ, ಅದು ಗೌರ್ಮೆಂಟ್ ಫಾರ್ಮೇಷನ್ ಇರ್ಬೋದು, ಎಲೆಕ್ಷನ್ ಕಮಿಷನ್ ಇರ್ಬೋದು, ಸ್ಕ್ರೂಟ್ನಿ ಇರ್ಬೋದು, ಎಲೆಕ್ಷನ್ ಪೆಟಿಷನ್ಸ್ ಇರ್ಬೋದು, ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ನನ್ನ ಪರಿಣಿತಿನ ನಮ್ಮ ನಾಯಕರು ಕಂಡಿದ್ದಾರೆ. ಪ್ರೀತಿಯಿಂದ ಇವತ್ತವರೆಗೂ ಕಂಪ್ಯೂಟರ್ ಲೋಕೇಶ್ ಅಂತ ಕರೀತಾರೆ. ಕರ್ನಾಟಕ ಭಾಜಪಕ್ಕೆ ಕಂಪ್ಯೂಟರ್ ಪರಿಚಯ ಮಾಡಿಸಿದ ಆ ಒಂದು ಕೀರ್ತಿ ನನಗಿದೆ. ಸೊ ಇಷ್ಟೊಂದು ಹೆಮ್ಮೆ ಇಟ್ಕೊಂಡು ನಿಮ್ಮಂಥ ಸುಮಾರು ಕಲ್ತಿರೋ ವಿಚಾರಗಳನ್ನ ಮತ್ತೆ ಸಮಾಜಕ್ಕೆ ಕೊಡಬೇಕು. ನಮ್ಮ ಒಂದೇ ಭಾರತದ ಧ್ಯೇಯ ಉದ್ದೇಶ ಏನಿದೆ, ಆರ್ಟ್ ಆಫ್ ಗಿವಿಂಗ್ ಅಂತ, ಅದನ್ನು ಮತ್ತಷ್ಟು ಬೆಳೆಸಬೇಕು ಅಂತ ಬಂದಿದ್ದೇನೆ. ತಮ್ಮಲ್ಲಿ ಮತ್ತೊಮ್ಮೆ ಮನವಿ, ತಮಗೇನೇ ಕ್ವಶನ್ಸ್ ಇದೆ ದಯವಿಟ್ಟು ಕೇಳಿ. ನಾನೊಂದು ಸ್ಮಾಲ್ ಹಂಬಲ್ ರಿಕ್ವೆಸ್ಟ್, ಅವ್ರು ಹಾಗೆ ಮಾಡಿದ್ದಾರೆ, ಇವ್ರು ಹಾಗೆ ಮಾಡಿದ್ದಾರೆ, ನಿಮ್ಮ ಹೇಳಿಕೆ ಏನು? ಬಹುಶಃ ನನಗೆ ನಮ್ಮಗಳಿಗೆ ಇಂದಿನ ಒಂದು ಸದ್ಯದ ಸಿಚುವೇಶನಲ್ಲಿ ದೇಶಕ್ಕೆ ಸುಮಾರು ಕಂಟಕ ಇದೆ ಇವತ್ತು. ಅನ್ಎಂಪ್ಲಾಯ್ಮೆಂಟ್ ಅಂತೀರಾ, ಇನ್ನೂ ಇಂಪ್ರೂವ್ ಆಗಬೇಕು, ಕ್ಲೈಮೇಟ್ ಚೇಂಜ್ ಅಂತೀವಿ, ನಾವು ನೀರಾವರಿ ಬಗ್ಗೆ ಕೆಲಸ ಮಾಡಿದ್ದೀವಿ, ಒಂದು ಕಾನ್ಫರೆನ್ಸ್ ಮಾಡಿದ್ವಿ ಟಾಟಾ ಇನ್ಸ್ಟಿಟ್ಯೂಟಲ್ಲಿ, water The way forward, ನೀರು ಮುಂದಿನ ನಡೆ, geography, science and mathematics of Kaveri ಅಂತ ಸನ್ಮಾನ್ಯ ದೇವೇಗೌಡರು ಆ ಸನ್ನಿವೇಶದಲ್ಲಿದ್ದರು. ಸಮಾವೇಶದಲ್ಲಿ ನಮ್ಮ ಚುಂಚನಗಿರಿ ಶ್ರೀಗಳು ಇದ್ದರು, ಬೇಲಿಮಠ ಶ್ರೀಗಳಿದ್ದರು, ಸುಮ್ಮನೆ ಬೇರೆ ಬೇರೆ ಸ್ವಾಮೀಜಿಗಳು, ಒಂದು ಇನ್ನೂರು ಮೂರು ಜನ ಸೈಂಟಿಸ್ಟು, ಒಂದು ಎಂಟತ್ತು ಜನ ವೈಸ್ ಚಾನ್ಸಲರ್ಸ್ ಎಲ್ಲ ಇದ್ದರು. ಸೊ ಬೆಳಗ್ಗೆಯಿಂದ ಸಂಜೆವರೆಗೂ ನಡೆದಂಥ ಒಂದು ಸಮಾವೇಶ ಇಡೀ ಕಾವೇರಿಯ ಒಂದು ವಿಸ್ತೀರ್ಣ ಏನಿದೆ, ಅದರ ವಿಜ್ಞಾನ ಏನಿದೆ, ಅದರ ಗಣಿತ ಏನಿದೆ ಚರ್ಚೆ ಮಾಡಿದ್ವಿ. ಆ ಒಂದು ಗೈಡ್ಲೈನ್ಸಲ್ಲಿ ನಾವು ಕಾವೇರಿ ಬೇಸಿನ್ಗೂ ಕೈ ಹಾಕ್ತಾ ಇದ್ದೀವಿ, ಪ್ರತಿ ರೈತನ ಬೆಳೆಗೆ ಪ್ರತಿದಿನ ಕೈ ಹಾಕೋ ಹೊರಟಿದ್ದೀವಿ. ಅದೇ ಥರ ನಮ್ಮ ದಕ್ಷಿಣ ಪಿನಾಕಿನಿ ಏನಿದೆ, ನಂದಿ ಬೆಟ್ಟದ ಪಕ್ಕದಲ್ಲಿ ಹುಟ್ಟಿ ನಮ್ಮ ಶ್ರೀರಂಗಂ ಹತ್ರ ಸಮುದ್ರ ಸೇರುವಂಥ ಇಡೀ ನದಿ ಪಾತ್ರದ ಬಗ್ಗೆನೇ ಒಂದು ಟ್ರಸ್ಟ್ ಮಾಡಿದ್ದೇವೆ, ದಕ್ಷಿಣ ಪಿನಾಕಿನಿ ರೆಜುವಿನೇಷನ್ ಟ್ರಸ್ಟ್ ಅಂತ. ಈ ಥರ ನಾನಾ ರಂಗಗಳಲ್ಲಿ ಸ್ಟಾರ್ಟಿಂಗ್ ಫ್ರಮ್ ಮಣ್ಣಿನಿಂದ ಮಂಗಳದವರೆಗೆ ದೇವರು ಅನುಭವ ಪಡುವಂಥ ಒಂದು ಅವಕಾಶ ಕೊಟ್ಟಿದ್ದಾನೆ. ಅಷ್ಟು ಸಂಪೂರ್ಣ ಒಂದು ಸದ್ವಿನಿಯೋಗ ನಮ್ಮ ಸಮಾಜಕ್ಕೆ ಆಗಬೇಕು. ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರ ಇಡೀ ದೇಶದಲ್ಲೇ ಒಂದು ಮಾದರಿ ಕ್ಷೇತ್ರ. ನಾವು ಸುಮಾರು ಜನ ಹೋಗ್ತೀವಿ, ನಾವು ಸಿಂಗಪೂರು, ದುಬೈ ಅಲ್ಲಿ ಲ್ಯಾಂಡ್ ಆದ ತಕ್ಷಣನೇ we feel we are different different world ಅನ್ಸುತ್ತೆ ನಮಗೆ. ಆ ಪ್ರಪಂಚನೇ ಬೇರೆ, ಆ ರಸ್ತೆ, ಆ ಶೌಚಾಲಯ, ಆ ಬೋರ್ಡು, ಅಲ್ಲಿನ ವ್ಯಕ್ತಿ, ಅಲ್ಲಿನ ಅಂಗಡಿ. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಯಲಹಂಕ ನಾಡ ಚಕ್ರಾಧಿಪತ್ಯನ ಬಿ ಜೆ ಪಿ ಕೊಟ್ಟಿದ್ದಾರೆ, ಉಳಿಸ್ಕೊಂಡಿದ್ದಾರೆ. ಅವೆರಡು ಹೊರತಾಗಿ ನಾನೇನು ಬಂದಿದ್ದೇನೆ ದೇವನಹಳ್ಳಿ ತಾಲೂಕು ಅನ್ನೋ ದೇವನಹಳ್ಳಿ ತಾಲೂಕಿನ ಸ್ಥಳೀಯ ಮನೆ ಮಗ. ಅದಲ್ಲದೆ ನಾನು ಮದುವೆ ಆಗಿರೋ ಮನೆತನ ನಮ್ಮ ನೆಲಮಂಗಲ ತಾಲೂಕು ಪಕ್ಕ ಹನುಮಂತೇಗೌಡನ ಪಾಳ್ಯದಲ್ಲಿ. ಅದಲ್ಲದೆ ನಮ್ಮ ಶ್ರೀಮತಿಯವರ ತಾಯಿ ದೊಡ್ಡಬಳ್ಳಾಪುರ ತಾಲೂಕಿನ ಕಾಡ್ನೂರು ಮದುರೆ ಹೋಬಳಿ, ನಾನು ಓದಿರುವಂಥ ಚಿಕ್ಕಬಳ್ಳಾಪುರ, ನಮ್ಮ ಗೌರಿಬಿದನೂರು ನಾವು ಮಾಡುವಂಥ ಕಾರ್ಯಕ್ಷೇತ್ರ, ನನ್ನ ಸುಮಾರು ಸ್ನೇಹಿತರು ಬಂಧುಗಳಿರುವಂಥ ಹೊಸಕೋಟೆ. ನಮ್ಮ ವೈಯಕ್ತಿಕ ಸಂಬಂಧ ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ಯಾವತ್ತೂ ಅವರು ನಾನು ಬಿ ಜೆ ಪಿ ಆರ್ಸೋದು ನೋಡೇ ಇಲ್ಲ. ಅದು ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಸ್ನೇಹಿತರಿರ್ಬೋದು. ಮತ್ತು ನಾವು ಮಾಡ್ತಾ ಇರೋಂಥ ಕಾರ್ಯಕ್ಷೇತ್ರದ ಸ್ಟೂಡೆಂಟ್ಸ್, ನಮ್ಮ ಜಿ ಕೆ ವಿ ಕೆಯಿಂದ ಇರ್ಬೋದು, I H R ಇಂದ ಇರ್ಬೋದು, ಅಲ್ಲಿನ ಅಡ್ವೊಕೇಟ್ಸ್ ಇರ್ಬೋದು, ಈ ಥರ ಎಲ್ಲರೂ ಒಂದು ಬಯಸ್ತಾ ಇರೋದು ಒಬ್ಬ ಇನೋವೇಟಿವ್ ಫೇಸ್ ಬೇಕು ನಮಗೆ. ರೋಟೀನ್ ರಾಜಕಾರಣ ಸಾಕಾಗಿದೆ, ಸೂಟು ಬೂಟು, ಕೈ ಮುರ್ಕೊಳ್ಳೋದು, ಹೆಂಡ ಹಂಚೋದು, ಇದು ಏನೋ ಅನ್ಸ್ಬಿಟ್ಟಿದೆ ಸಮಾಜಕ್ಕೆ. ಒಂದು ಮಟ್ಟಕ್ಕೆ ಓಕೆ, ಅದೆಲ್ಲ ಕಿಕ್ ಕೊಟ್ಟಿದೆ, ಜನಕ್ಕೆ ಅದೇ ಬೇಕಿಲ್ಲ. ಇದೆಲ್ಲಕ್ಕಿಂತ ಮುಖ್ಯ ಇಡೀ ಭಾರತ ಇವತ್ತು ಮೋದಿನ, ಮೋದಿಯವರ ಆಡಳಿತನ ಮತ್ತೆ ಬಯಸ್ತಾ ಇದೆ. ನಾನು ಬೇಕು ಅನ್ಲಿ, ನಾನು ಬೇಡ ಅನ್ಲಿ, ಜನಕ್ಕೆ ಮೋದಿಯವರು ಬೇಕು, ಮೋದಿಯವರ ಆಡಳಿತ ಬೇಕು, ಮೋದಿಯವರ ಪಾಲಿಸಿ ಬೇಕು, ಮೋದಿಯವರ ಪ್ರಿನ್ಸಿಪಲ್ಸ್ ಬೇಕು. ನಾವು ಕುಳಿತುಕೊಂಡು ಕಮೆಂಟ್ ಮಾಡೋದು ಪರ್ಸೆಂಟ್ ಡೌನ್ ಆಗಿದೆ, ಆ ಒಂದು ಟ್ರೆಂಡ್ ಕಮ್ಮಿ ಆಗಿದೆ, ಅದೆಲ್ಲ ಓಕೆ.
ಯಾವುದೇ ಒಂದು ಮಾಧ್ಯಮದ ವಿಶ್ಲೇಷಣೆ, ರಾಜಕೀಯ ಪಂಡಿತರ ಲೆಕ್ಕಾಚಾರ ಎಲ್ಲಾನು ಬದಿಗಿಟ್ಟು ರೀಸೆಂಟಾಗಿ ನಮಗೆ ಚುನಾವಣೆ ರಿಸಲ್ಟ್ ಬಂತು. ಆ ಬಂದ ನಂತರ ಎಲ್ಲ ಲೆಕ್ಕಾಚಾರನ ಬದಿಗಿಟ್ಟು ನಮ್ಮ ಸೆಂಟ್ರಲ್ ಹೈಕಮಾಂಡ್ ಡಿಸಿಷನ್ ತಗೋತ್ತೆ, ಯಾರನ್ನು ಸಿ ಎಂ ಮಾಡಬೇಕು, ಯಾರನ್ನು ಡಿ ಸಿ ಎಂ ಮಾಡಬೇಕು ಅಂತ. This is ಇವತ್ತಿನ ಭಾರತ, ಇವತ್ತಿನ ರಾಜಕಾರಣ. ಇವತ್ತು ಬೇಕಾಗಿರೋದು ಫಿಟ್ ಆಗಿರುವಂಥದ್ದು, ಕ್ಲೀನ್ ಆಗಿರುವಂಥದ್ದು, ವಿಷನರೀಸ್ ಬೇಕು. ಆ ಒಂದು ಟ್ರ್ಯಾಕಲ್ಲಿ ನಾನೊಂಚೂರು ದೂರ ಹೋಗಿದ್ದೀನಿ, ಹೋಗಿ ತುಂಬ ದೂರ ಇದೆ, ಅಲ್ಲಿ ತುಂಬ ವಿಷಯ ಇದೆ. But I am the student of governance, I am the student of advocacy. ಕಳೆದ ಮೂವತ್ತು ವರ್ಷಗಳಲ್ಲಿ ನಮ್ಮ B J P legal cell ಅಂತ ಏನು ಇವತ್ತಿದೆ, ನಾನೊಬ್ಬನೇ ಇರೋದು ನಾನ್ ಅಡ್ವೊಕೇಟ್, ಮಿಕ್ಕಿದೆಲ್ಲ ಅಡ್ವೊಕೇಟ್ಸ್ ಇದ್ದಾರೆ. So party prefers me to handle any crisis. Computer science ಇಂಜಿನಿಯರಿಂಗಲ್ಲಿ course ಮುಗಿಸ್ಕೊಂಡು ಸುಮಾರು ನಲವತ್ತ ಐದು ವರ್ಷಗಳ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಒಡನಾಟದಲ್ಲಿ ಸ್ವಯಂ ಸೇವಕನಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಭಾರತೀಯ ಜನತಾ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ಪಡ್ಕೊಂಡಿರೋ ಒಂದಷ್ಟು ಅನುಭವಗಳನ್ನ ಈ ಲೋಕಸಭೆ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ನಿಂತು ಕಾರ್ಯರೂಪಕ್ಕೆ ತರಬೇಕು ಅಂತ ಹೊರಟಿದ್ದೇನೆ. ಈ ನನ್ನ ಸುದೀರ್ಘ ರಾಜಕೀಯ ಮತ್ತು ಸಾಮಾಜಿಕ ಜೀವನದ ಒಂದಷ್ಟು ಅಂಶಗಳನ್ನು ತಮ್ಮ ಕೈ ಕೊಟ್ಟಿರುವಂಥ ನನ್ನ ಒಂದು ಪುಟ್ಟ ಕತೆ ಲೋಕಾರ್ಥ ಸೇವಾರ್ಥ ಅಂತ ಹಂಚ್ಕೊಂಡಿದ್ದೇನೆ. ಆ ನನ್ನ ಕಥೆಯಲ್ಲಿ, ನನ್ನ ಆತ್ಮಕಥೆಯಲ್ಲಿರುವ ಎಲ್ಲ ಅಂಶಗಳು ನನ್ನ ಸ್ವಂತ ಅನುಭವ, ಬರವಣಿಗೆ ಹಾಗೂ ಬದುಕು ಸಹ. ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನಾನೇ. ನಮ್ಮ ಇಂದಿನ ರಾಷ್ಟ್ರ ರಾಜಕಾರಣದಲ್ಲಿ ನಾವೇನು ವಿಶ್ವಗುರು ಒಬ್ಬ ನರೇಂದ್ರ ಮೋದಿಯವ್ರನ್ನ ನೋಡ್ತಾ ಇದ್ದೀವಿ. ಕೇವಲ ಎರಡು ಅವಧಿಯಲ್ಲಿ ಇಡೀ ಭಾರತದ ಅಮೂಗ್ರ ಅತ್ಯಂತ ಯಶಸ್ವಿ ಬದಲಾವಣೆ ಕಾರಣಕರ್ತರಾಗಿ ಇಡೀ ವಿಶ್ವಕ್ಕೆ ಮಾನ್ಯರಾಗಿ ವಿಶ್ವಗುರು ಅಂತ ಅನಿಸ್ಕೊಂಡಿರುವಂಥ ಶ್ರೀ ನರೇಂದ್ರ ಮೋದಿಯವರ ಒಬ್ಬ ರಾಯಭಾರಿಯಾಗಿ ನಾನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂತ ಇಚ್ಛೆಯಿಂದ ಹೊರಟಿದ್ದೇನೆ. ಇದಕ್ಕೆ ನಮ್ಮ ಪಕ್ಷದ ಹಾಗೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎಲ್ಲ ಹಿರಿಯರ ಒಂದು ಆಶೀರ್ವಾದ ಇದೆ.
ನೀನು ಮುಂದೆ ಹೋಗು, ನಾವೆಲ್ಲ ಇದ್ದೇವೆ ಅಂತ ಧೈರ್ಯ ತುಂಬಿ ನನಗೆ ಕೆಲಸ ಮಾಡಲಿಕ್ಕೆ ಹಚ್ಚಿದ್ದಾರೆ. ಬಹುಶಃ ನಿಮ್ಮೆಲ್ಲರ ಪ್ರಯತ್ನ, ಹಾರೈಕೆ ಹಾಗೂ ಮಾರ್ಗದರ್ಶನದಿಂದ ನಾನು ಮುಂಬರುವ ಚುನಾವಣೆಯಲ್ಲಿ ಖಂಡಿತ ಭಾಜಪ ಅಭ್ಯರ್ಥಿಯಾಗಿ ಚುನಾವಣೆ ಎದುರಿಸ್ತೇನೆ ಅಂತ ಒಂದು ನಂಬಿಕೆ ಇದೆ. ಮಿತ್ರರೇ, ಇಂದಿನ ಪರಿಸ್ಥಿತಿನಲ್ಲಿ ನಮ್ಮ ಸಮಾಜ ಸಮಸ್ಯೆಗಳ ಆಗರ ಆಗಿದೆ. ನಮ್ಮ ಭಾರತ ಸ್ವಾತಂತ್ರ್ಯ ಪಡ್ಕೊಂಡು ಎಪ್ಪತ್ತೈದು ವರ್ಷ ಆದರೂ ಕಳೆದ ಕ್ಷೇತ್ರ ಸರ್ವಶ್ರೇಷ್ಠ, ಎಲ್ಲ ಸಮಸ್ಯೆಗೂ ನಾವೇ ಕಾರಣ ಆಗಿರೋದು, ಪರಿಹಾರ ಯಾರು? ನಾವೇ ಆಗಬೇಕು. ಸೊ ಇದಕ್ಕೆ ಓನ್ಲಿ ಆಪ್ಷನ್ ಇರೋದು ನಮ್ಮ ಸಂವಿಧಾನದಲ್ಲಿ ಏನಿದೆ, ಗವರ್ನೆನ್ಸ್, ಶಾಸನ ಅಂತ. So are strong belief in go for governance, ನಡೆ ಶಾಸನದೆಡೆ ಅಂತ ಉದ್ದೇಶ ಇಟ್ಕೊಂಡು ಇವತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ಖಂಡಿತ ನಿಮ್ಮ ಮೂಲಕ ಇಡೀ ಕ್ಷೇತ್ರದ ಹತ್ತೊಂಬತ್ತು ಲಕ್ಷ ಚಿಲ್ಲರೆ ಮತದಾರರಿಗೆ ನನ್ನ ಮನವಿ ತಲುಪಿಸಿ, ನಾನು ಅಭ್ಯರ್ಥಿ ಮಾಡೋದು ನಿಮ್ಮ ಜವಾಬ್ದಾರಿ ಇದೆ, ಅಭ್ಯರ್ಥಿ ಆದ ನಂತರ ಎಂ ಪಿ ಮಾಡೋ ಸಹ ನಿಮ್ಮೆಲ್ಲ ಜವಾಬ್ದಾರಿ ಇದೆ ಅಂತ ಮತ್ತೆ ನಿಮ್ಮ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ, ಈ ಒಂದು ಸಮಾಜಮುಖಿ ಕಾರ್ಯಕ್ಕೆ ನೀವೆಲ್ಲ ಕೈ ಜೋಡಿಸ್ತೀರಾ ಅಂತ ನಂಬಿಕೆ ಇಡ್ತಾ ನನ್ನ ಒಂದು ಸ್ಮಾಲ್ ಬ್ರೀಫಿಂಗ್ ಮುಗಿಸ್ತಾ ಇದ್ದೇನೆ. ತಮಗೆ ಯಾವುದೇ ಡೌಟ್ಸ್ ಇದ್ದರೆ, ತಮ್ಮ ಕ್ವಶನ್ಸ್ ಇದ್ದರೆ, I am ready to take it humbly. ನಮಸ್ಕಾರ. ನನಗಾಗಲೇ ಹೇಳಿದಾಗೆ ಈ ದಕ್ಷಿಣ ಪಿನಾಕಿನಿದು ನಾನು ಹೇಳ್ತವ್ರೆ ನಂಗೆ ಒನ್ ಅವರ್ ಸ್ಟೋರಿ ಬೇಕು. ಅವೆಲ್ಲ ಅನ್ಕೊಂಡ್ರು ದಕ್ಷಿಣ ಪಿನಾಕಿನಿ ಹುಟ್ಟಿರೋದು ನಂದಿ ಬೆಟ್ಟದಲ್ಲಿ ಅಂತ. ನೀವು ಸುಮಾರು ಜನ ಹಾಗೆ ಅನ್ಕೊಂಡಿರ್ತಾರೆ, ನಾನು ಹಾಗೆ ಅನ್ಕೊಂಡಿದ್ದೆ. ಅಲ್ಲಿ ಪಕ್ಕದಲ್ಲಿ ಹುಟ್ಟಿ ಚಿಕ್ಕಬಳ್ಳಾಪುರದಲ್ಲಿ ಓದಿ, ನಮ್ಮ ವಿಶ್ವ ಸ್ಕೂಲಲ್ಲಿ ವಿಶ್ವ ಸಮಾಜ ಹತ್ರ ಇಲ್ಲೆಲ್ಲ ಹೋಗ್ತಾ ಇದ್ವಿ ವರ್ಷಕ್ಕೊಂದ್ಸತಿ ಎಲ್ಲ. ಅದು ಬೆಟ್ಟದ ಪಕ್ಕದ ಇನ್ನೊಂದು ಬೆಟ್ಟದಲ್ಲಿ ಹುಟ್ಟುತ್ತೆ. ಆ ಮೂಲ ಸ್ಥಾನದಿಂದ ಅಪ್ ಟು ಶ್ರೀರಾಮವರೆಗೂ, ತಮಿಳುನಾಡು ಶ್ರೀರಾಮ, ಆ ಇಡೀ ನದಿ ಪಾತ್ರ ನಾವು ಸರ್ವೆ ಮಾಡೋದು. ನೈಂಟಿ ಪರ್ಸೆಂಟ್ ಒತ್ತುವರಿ ಆಗಿದೆ, ಮಿಕ್ಕಿದ ಕಡೆ ಚರಂಡಿ ಗುಂಡಿ ಆಗಿದೆ, ನದಿ ಅಂತ ಹೇಳಲಿಕ್ಕಾಗೋದಿಲ್ಲ, ಕೆಲ ಕಣ್ಣೀರು ಬರುತ್ತೆ. ನಾವೊಂದು ಪದ ಬಳಸ್ತೀವಿ ಬಯಲುಸೀಮೆಯಲ್ಲಿ, ಮೋಸ್ಟ್ಲಿ ಈ ಒಂದಷ್ಟು ಜನ ಗೊತ್ತಿರ್ಬೋದು, ಮನುಷ್ಯ ಸತ್ತರೆ ಮಣ್ಣಿದೆ, ಮಣ್ಣೇ ಸತ್ತರೆ ಮುಂದೇನಿದೆ ಅಂತ. ಅದು ನಾವು ಶುರು ಮಾಡಿದ್ವಿ ಒಂದು ಅಡಿಷನಲ್ ಆಗಿ, ಅಷ್ಟೇ ಸಾಕಾಗಲ್ಲ ಇವತ್ತು ಅಂತ. ನೀರು ಆರಿದರೆ, ಬಾಯಿ ಆರಿದರೆ ನೀರಿದೆ, ನಮಗೆಲ್ಲ ಬಾಯಾರಿಕೆ ಆದರೆ ನೀರಿದೆ, ನೀರೇ ಆರಿದರೆ ಮುಂದಕ್ಕೆ ಏನಿದೆ ಅಂತ. ಆ ಪರಿಸ್ಥಿತಿ ನಾವು ನೀರಿನ ವಿಷಯ ಬಂದಿದ್ದೀವಿ. ಸೊ ಆ ಒಂದು ದಕ್ಷಿಣ ಪಿನಾಕಿನಿ ಕೆಲಸ ಇರ್ಬೋದು, ನಮ್ಮ ಕೊರೋನಾ ಟೈಮಲ್ಲಿ ಮಾಡಿದಂಥ ಹಳ್ಳಿಗೆ ಮಾರ್ಕೆಟಿಂಗ್ ಇದೆ. ಇವತ್ತೂ ಸಹ ರೈತರು ನಮ್ಮ ಕೋಲಾರ ಜಿಲ್ಲೆ ಇರ್ಬೋದು, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ, ರಾಮನಗರ ಅಪ್ ಟು ಹಾವೇರಿ, ತಾವ್ಯಾರಾದ್ರೂ ಫ್ರೀ ಅಂತ ಬೇಕಾದ್ರೆ ನಾನು ಡಾಟಾ ಕೊಡ್ತೀನಿ.